ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ adolescent problem, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಸಿಲೆಂಡರ್ ಸ್ಫೋಟಕ್ಕೆ ಹೊತ್ತಿ ಉರಿಯಿತು ಟೀ ಮತ್ತು ಬಟ್ಟೆ ಅಂಗಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಡಿ ಕ್ರಾಸ್ನ ರಸ್ತೆ ಬಳಿ ರಾಜಶ್ರೀ ಕಂಫರ್ಟ್ಸ್ ಹೋಟೆಲ್ ಸಮೀಪದ ಬೆಡ್ಶೀಟ್ ಅಂಗಡಿಯ ಪಕ್ಕದ ಟೀ ಅಂಗಡಿಯಲ್ಲಿ ಗ್ಯಾಸ್ ಸಿಲಿಂಡರ್ಗೆ ಹೊತ್ತಿಕೊಂಡ ಬೆಂಕಿಯ ಅವಘಡ. ಬೆಂಕಿಯ ಕೆನ್ನಾಲಿಗೆ ಸಂಪೂರ್ಣ ಸುಟ್ಟು ಕರಕಲಾದ ಬಟ್ಟೆ ಮತ್ತು ಟೀ ಅಂಗಡಿ. ಅಂಗಡಿಯಿಂದ ಬಾನೆತ್ತರಕ್ಕೆ ಆವರಿಸಿದ ಬೆಂಕಿಯ ಕೆನ್ನಾಲಿಗೆ. ದೊಡ್ಡಬಳ್ಳಾಪುರ ನಗರದ ರಾಜಶ್ರೀ ಕಂಫರ್ಟ್ ಹೋಟೆಲ್ ಬಳಿ ಘಟನೆ ನಡೆದಿದ್ದು, ಬಾಡಿಗೆ ಶೆಡ್ ಹಾಕಿಕೊಂಡಿದ್ದ ಬೆಡ್ಶೀಟ್ ಮತ್ತು ಟೀ ಅಂಗಡಿ ವ್ಯಾಪಾರ ಮಾಡ್ತಿದ್ದ ಅಂಗಡಿಗಳು ಸಂಪೂರ್ಣವಾಗಿ ಭಸ್ಮವಾಗಿವೆ. ಟೀ ಅಂಗಡಿಯಲ್ಲಿ ಆಕಸ್ಮಿಕ ಬೆಂಕಿಯಿಂದ ಸದರಿ ಅಂಗಡಿ ಸಂಪೂರ್ಣ ಭಸ್ಮವಾದರೆ, ಪಕ್ಕದ ಬೆಡ್ಶೀಟ್ಗಳ ಅಂಗಡಿಗೂ ಸಹ ಬೆಂಕಿಗೆ ಆಹುತಿಯಾಗಿ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬಂದು ಬೆಂಕಿ ನಂದಿಸುವ ಕಾರ್ಯ ಯಶಸ್ವಿಯಾಗಿದ್ದು, ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
Gas, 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 gas. Gas, gas, gas ಅದು. Gas, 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 gas. Gas, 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 gas. Gas, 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 gas. Gas, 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 gas.
म चाहिँ भित्र वासरुम गएको थिएँ।
ನಾಲ್ಕು ಸಲ ಮಾಡಿದೀನಿ, ಸ್ಟಾರ್ಟ್ ಕನೆಕ್ಟ್ ಆಗ್ತಾ ಇಲ್ಲ ಇಲ್ಲಿ.
ಅದೇನು ದೊಡ್ಡ ಮಹಾದಲ್ಲ, ಕರೆಂಟ್ TC ಐತೆ ಅಷ್ಟೇ.
ಬೆಡ್ಶೀಟ್ ಅಂಗಡಿ ಅಲ್ವಾ ಇದ್ದಿದ್ದು?
ಹಾಂ, ಬೆಡ್ಶೀಟ್ ಅಂಗಡಿ. ಯಾರು ಏನೂ ಆಗಿಲ್ಲಲ್ಲ ಪ್ರಾಣ? ಹಾಂ? ಇದು ಮಾಡ್ರಿ, ಹಂಗೆ ಪ್ಯಾನ್ ಮಾಡೋಣ. ಮಾಡ್ರಿ, ಮಾಡ್ರಿ.
ಆಲ್ರೆಡಿ ಜೋರಾಗಿ ಉರಿತಾ ಇತ್ತು ಸರ್. ನಮಗೆ ಸ್ಥಳೀಯರಿಂದ ಫೋನ್ ಕಾಲು, ನಮ್ಮ ಕಂಟ್ರೋಲಿಂದ ಫೈರ್ ಕಾಲು, ಮತ್ತು ಬರ್ತಾ ದಾರಿಯಲ್ಲಿ ಸಿಕ್ಕಾಪಟ್ಟೆ ಸ್ಥಳೀಯರಿಂದ ಫೈರ್ ಕಾಲ್ ಬಂದಿತ್ತು. ನಾವು ಬರೋದ್ರೊಳಗೆ ಹತ್ತಿ ದಗ ದಗ ಉರಿದಿದೆ ಅದು. ಬಟ್ ಬಂದಾಗ ನಾವು ಸ್ಪಾಟಲ್ಲಿ ನಾವು ಏನಾಯಿತು ಎಂತಾಯಿತು ನಾವು ಹೇಳೋಕ್ಕಾಗಲ್ಲ ಅದನ್ನು. ನಾವು ಬಂದಿದ್ದೀವಿ, ನಮ್ಮ ಸಿಬ್ಬಂದಿ ಪರವಾಗಿ ಎಲ್ಲ ಸೇರಿ ಬೆಂಕಿ ಪುಟಪ್ ಮಾಡಿದ್ದೀವಿ. ಯಾವುದೂ ಅನಾಹುತ ಆಗಿಲ್ಲ. ಒಳಗಡೆ ಬೈಕ್ ಇದೆ, ಒಂದು ಪಲ್ಸರ್ ಬೈಕ್ ಇದೆ, ಅದರಿಂದ ಅನಾಹುತ ಆಗಿದೆಯೋ ಇಲ್ಲ 5 ಕೆಜಿ ಸಿಲಿಂಡರ್ಗಳಿದೆ ಒಂದು ಮೂರು ನಾಲ್ಕು, ಅದು ಏನು ಇದಾಗಿಲ್ಲ. ಬಟ್ ಯಾವ ರೀತಿ ಬೆಂಕಿ ಆಗೋದನ್ನು ಅದು ನಾವು ಇದು ಮಾಡಿಲ್ಲ ಸರ್. ಬಂದಿದ್ದೀವಿ, ಫೈರ್ ಕಾಲ್ ಅಟೆಂಡ್ ಮಾಡಿದ್ದೀವಿ, ಸಂಪೂರ್ಣವಾಗಿ ನಂದಿಸಿದ್ದೀವಿ. ಎಲ್ಲರೂ ಪಬ್ಲಿಕ್ ಸಹ ಸಹಕರಿಸಿರುತ್ತಾರೆ.
ಅಂದರೆ ಮೇಲ್ಗಡೆ ಲೈನ್ ಬೇರೆ ಇತ್ತು, ಆ ಲೈನ್
ಅಂಗಡಿ ಮೇಲ್ಗಡೆ ಲೈನ್ ಇದೆ, ಯಾವುದೇ ಇದರಲ್ಲಿ ತೆಗೆಗೆ ಲೈನ್ ಕಟ್ ಆಗಿದೆ. ಅದು ಫಸ್ಟ್ ಕಟ್ ಆಗಿದೆಯೋ ಮುಂಚೆ ಕಟ್ ಆಗಿದೆಯೋ ನನಗೆ ಗೊತ್ತಿಲ್ಲ ಅದು. ಬಟ್ ನಾವು ಬಂದಾಗ ಬೆಂಕಿ ಉರಿತಾ ಇತ್ತು. ಬಟ್ ನಮ್ಮ ಸಹಪಾಠಿಗಳೊಂದಿಗೆ ನಾವು ಬೆಂಕಿಗೆ ಸಂಪೂರ್ಣವಾಗಿ ನಂದಿಸಿರ್ತೀವಿ ಸರ್.
ಬೇರೆ ವಸ್ತುಗಳೇನಿತ್ತು ಸರ್? ಏನು ಅಂಗಡಿ ಇದು?
ಅವರು ಸಾಮಗ್ರಿಗಳು, ದಿನಬಳಕೆ ಸಾಮಗ್ರಿಗಳು, ಬಟ್ ಅವರು ವ್ಯಾಪಾರಕ್ಕೆ ಇಟ್ಟಿದ್ದಾರೆ ಹುಲ್ಲಿನ ರಗ್ಗುಗಳು. ಬಟ್ ಅದು ಎಷ್ಟಿದೆ ಏನಿದೆ ಸ್ಟಾಕ್ ನಮ್ಗೆ ಅದ್ರ ಬಗ್ಗೆ ಅಂದಾಜಿಲ್ಲ. ಅದು ಅವ್ರ ಮಾಲೀಕರೇ ಅದನ್ನು ಇದು ಮಾಡ್ಬೇಕು ಅದನ್ನು.
ಹಾಂ, ಈಗೆಲ್ಲ ಸಂಪೂರ್ಣವಾಗಿ
ಸಂಪೂರ್ಣವಾಗಿ ನಮಗೆ ಮನದಟ್ಟಾಗಂಗೆ ನಾವು ಸಂಪೂರ್ಣವಾಗಿ ಬೆಂಕಿ ನಂದಿಸಿರ್ತೀವಿ.
ಹಾಂ, okay sir, thank you.